Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ ಹೇಳಿದ್ರೆ, ಇನ್ನೇನು ಕೊನೆಯ ಒಂದು ಮಂತಲ್ಲಿದ್ದೀವಿ. ಈ ವರ್ಷ ನಮಗೇನೇ ಕಷ್ಟ ನಷ್ಟ ಬಂದಿದ್ದರೂ ಕೂಡ ಈ ಅಮಾವಾಸ್ಯೆಯ ದಿನ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇಲ್ಲಿಗೆ ಮುಗ್ದೋಗ್ಲಿ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಹೊಸ ವರ್ಷ ಎಲ್ಲ ರೀತಿಯಲ್ಲೂ ಕೂಡ ಆ ಸುಖ ಸಂತೋಷ ಅನ್ನುವಂಥದ್ದು ಜಾಸ್ತಿ ಆಗಲಿ, ಕಷ್ಟಗಳು ಕಡಿಮೆ ಆಗಲಿ ಅಂತಂದ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತಾ ಈ ಪರಿಹಾರ ಮಾಡ್ಕೊಳ್ಳಿ. ಶುಕ್ರವಾರ ನಮಗೆ ಅಮಾವಾಸ್ಯೆ ಬರುವಂಥದ್ದು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಲಕ್ಷ್ಮಿಯ ವಾರ ಶುಕ್ರವಾರ. ಅಮಾವಾಸ್ಯೆ ಅಂದಾಗ ಕೂಡ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ. ಅಂತಹದ್ದು ಎರಡೂ ಕೂಡ ಒಂದೇ ಸಮಯದಲ್ಲಿ ಬಂದಿರೋದು ತುಂಬ ಅದ್ಭುತವಾಗಿರುತ್ತೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಸಮಸ್ಯೆಗಳು ಅನ್ನೋದು ಪ್ರತಿ ಮನುಷ್ಯನಿಗೂ ಕೂಡ ಇದ್ದೇ ಇರುತ್ತೆ. ಆ ಸಮಸ್ಯೆಗಳು ಜಾಸ್ತಿ ಆಗದೆ ನಮ್ಮ ಜೀವನ ಸುಂದರವಾಗಿ ಇರೋದಕ್ಕೆ, ನೆಮ್ಮದಿಯ ಜೀವನ ಕಂಡುಕೊಳ್ಳೋದಕ್ಕೆ, ನಾವು ಇರುವಂಥ ಜೀವನವನ್ನು ಇನ್ನಷ್ಟು ನೆಮ್ಮದಿಗಳಿಸೋದಕ್ಕೆ ಈ ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ನಮ್ಮ ಕೈಯಲ್ಲೇ ಇದೆ. ಆದರೆ ನಾವು ನಮ್ಮ ನೆಮ್ಮದಿಯನ್ನು ಇನ್ನೊಬ್ಬರಿಗೆ ಕಂಪೇರ್ ಮಾಡ್ಕೊಂಡು ಬಿಡ್ತೀವಿ. ಅವರು ಈ ರೀತಿ ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿಲ್ಲ ಅಂತಂದ್ಬಿಟ್ಟು. ನಾವು ಎಷ್ಟು ಸಂಬಳ ತರ್ತಾ ಇರ್ತೀವಿ, ಎಷ್ಟು ದುಡಿತಾ ಇರ್ತೀವಿ, ನಮ್ಮ ಜೀವನ ಶೈಲಿ ಯಾವ ರೀತಿ ಇರುತ್ತೋ ಅದನ್ನು ನಾವು ಆ್ಯಕ್ಸೆಪ್ಟ್ ಮಾಡಿಕೊಂಡ್ರೆ ತುಂಬ ನೆಮ್ಮದಿಯಾಗಿರಬಹುದು. ಅದು ಈ ಪರಿಹಾರಗಳ ಮುಖಾಂತರ ಕೂಡ ನಮ್ಗೆ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ಹಿರಿಯರು ತಿಳಿಸಿಕೊಟ್ಟಿರುವಂಥ ವಿಧಾನಗಳು ಇದು. ಅವರೆಲ್ಲರೂ ಕೂಡ ತುಂಬಾ ರಹಸ್ಯವಾಗಿ ಮಾಡ್ಕೊಳ್ತಾ ಇದ್ರು. ಹಿರಿಯರನ್ನು ನಾವು ನೋಡಬಹುದು. ಕಷ್ಟಜೀವಿಗಳು ಯಾವತ್ತೂ ಅಷ್ಟೇ ಜಗಳ ಮಾಡೋದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಈಗ ನಾವು ಪ್ರತಿಯೊಂದಕ್ಕೂ ಕೂಡ ಆಸೆ ಜಾಸ್ತಿ, ಆದರೆ ಸಂಪಾದನೆ ಅನ್ನುವಂಥದ್ದು ಕಡಿಮೆ. ಈ ರೀತಿ ಇದ್ದಾಗ ನಮಗೆ ಯಾವಾಗಲೂ ನಿರುತ್ಸಾಹನೇ ಇರುತ್ತೆ. ಅದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ನೆಮ್ಮದಿಯ ಜೀವನ ಕಂಡುಕೊಳ್ಬಹುದು. ನಾವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಒಬ್ಬ ಮನುಷ್ಯನಿಗೆ ಪ್ರತಿನಿತ್ಯ ದುಡಿಮೆ ಅನ್ನುವಂಥದ್ದು ತುಂಬ ಮುಖ್ಯವಾಗಿ ಇರುತ್ತೆ. ನಮ್ಮ ಸಂಪಾದನೆ ನಿಲ್ಲಬಾರ್ದು, ಮಾಡ್ತಾ ಇರಬೇಕು. ಅದರಲ್ಲಿ ಏನಾದರೂ ನಾವು ಸಾಲ ಸೋಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಾವು ನೋಡ್ಕೊಳ್ಬೇಕು. ನಮ್ಮ ಲೆಕ್ಕಾಚಾರಕ್ಕೆ ತಕ್ಕನಾದಂಥ ವ್ಯವಹಾರಗಳನ್ನು ನಾವು ಮಾಡಿಕೊಂಡ್ರೆ ತುಂಬಾ ಆರೋಗ್ಯಯುತವಾಗಿ ನೆಮ್ಮದಿಯಾಗಿ ಇರಬಹುದು. ಶುಕ್ರವಾರ ಅಮಾವಾಸ್ಯೆ ಬಂದಿದೆ. ನಿಮ್ಮ ಮನೆಯಲ್ಲಿ ನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀರಾ ನೋಡಿ, ಅದೇ ಥರನೇ ನೀವು ಮಾಡ್ಕೊಳ್ಳಿ. ಯಾರಿಗೆ ಒಡವೆಗಳು ಹೊಸದಾಗಿ ತಗೊಳ್ಬೇಕು ಅನ್ನುವಂಥ ಆಸೆ ಇರುತ್ತೆ, ಅಕಸ್ಮಾತು ಗಿರ್ವಿ ಇಟ್ಟಿರುವಂಥ ಒಡವೆಗಳು, ಸಾಕಷ್ಟು ಜನ ಹೆಣ್ಮಕ್ಳು ಒಂದು ನೋವಲ್ಲಿರ್ತಾರೆ. ಕಷ್ಟಪಟ್ಟು ತವ್ರ ಮನೆಯಿಂದ ಮಾಡಿಸಿರುವಂಥ ಒಡವೆಗಳಿರಬಹುದು, ಅಥವಾ ತಮ್ಮ ಗಂಡಂದಿರೇ ಮಾಡಿಸ್ಕೊಟ್ಟಿರುವಂಥ ಒಡವೆಗಳು ಹೆಣ್ಮಕ್ಳಿಗೆ ಇರಬಹುದು. ಆ ಥರ ಇದ್ದಾಗ ಏನೋ ಕಷ್ಟ ಕಾಲದಲ್ಲಿ ಗಿರ್ವಿ ಇಟ್ಬಿಟ್ಟಿರ್ತೀವಿ, ಸಮಸ್ಯೆಗಳು ಜಾಸ್ತಿ ಆದಾಗ ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ಆಗಿರೋದಿಲ್ಲ. ಅಂತಹವರು ತಪ್ಪದೆ ಈ ದಿನ ಲಕ್ಷ್ಮೀದೇವಿಯ ದೇವಸ್ಥಾನಗಳಲ್ಲಿ, ಅಮ್ಮನವರ ದೇವಸ್ಥಾನಗಳಲ್ಲಿ ಕುಂಕುಮಾರ್ಚನೆ ಮಾಡಿಸಿ. ಆದರೆ ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ನೀವು ಅಷ್ಟೋತ್ತರ ಹೇಳಿಕೊಂಡು ಕುಂಕುಮಾರ್ಚನೆ ಏನಾದರೂ ಮಾಡಿಕೊಂಡ್ರೆ ಈ ರೀತಿ ಬಂದಾಗ ಮಾಡಿಕೊಳ್ಳುವಂಥ ಆ ಒಂದು ಸಂಧ್ಯಾ ಸಮಯ ಅನ್ನೋದು ಇರುತ್ತೆ ನೋಡಿ, ಆ ಸಮಯದಲ್ಲಿ ಏನಾದರೂ ಮಾಡಿಕೊಂಡ್ರೆ ಇಷ್ಟಾರ್ಥಗಳು ನೆರವೇರುತ್ತೆ, ಒಡವೆಗಳು ಬೇಗನೆ ವಾಪಸ್ ಬರುತ್ತೆ. ಮುಖ್ಯವಾಗಿ ನೀವು ಈ ಎರಡು ಸಾಸಿವೆ ತೋರಿಸ್ತಾ ಇದ್ದೀನಿ, ಇದರಲ್ಲಿ ನಿಮಗೆ ಯಾವುದು ಇರುತ್ತೋ ಅದನ್ನು ತಗೊಳ್ಳಿ ಸ್ನೇಹಿತರೆ. ಬಿಳಿ ಸಾಸಿವೆ ಏನಾದರೂ ಇದ್ಬಿಟ್ಟಿದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಸಮಸ್ಯೆಗಳು ನಿಂತ ಜಾಗದಲ್ಲೇ ಮಠ ಮಾಯ ಆಗಿಬಿಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಅಷ್ಟು ಪವರ್ ಇರುವಂಥದ್ದು. ಅಕಸ್ಮಾತ್ ಅದಿಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ನೀವು ಕಪ್ಪು ಸಾಸಿವೆಯನ್ನೇ ತಗೊಳ್ಳಿ, ಅದರಲ್ಲೂ ಕೂಡ ಅಷ್ಟೇ ಶಕ್ತಿ ಇದೆ, 10% ಕಡಿಮೆ ಇರುತ್ತಷ್ಟೇ. ಇದನ್ನು ಎರಡರಲ್ಲಿ ಯಾವುದಾದ್ರೂ ಒಂದು ತಗೊಂಡು ಬೆಳ್ಳುಳ್ಳಿ ಎಸಳನ್ನು ತಗೊಂಡು ಒಂದು ಪೇಪರಲ್ಲಿ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಕೈಯಲ್ಲಿಟ್ಕೊಂಡು ನಿಮ್ಮ ಎಲ್ಲ ರೀತಿಯ ಕಷ್ಟ, ನೋವು, ಬಾಧೆ, ಕಣ್ಣೀರು ಏನೇ ಇರಲಿ ಅದನ್ನು ಕೇಳ್ಕೊಂಡಿದ್ದೆ. ತದನಂತರ ಇದನ್ನು ದೃಷ್ಟಿ ತಗೊಳ್ಳಿ, ನಿಮ್ಮ ತಲೆಯ ಸುತ್ತ ತಗೊಳ್ಳಿ. ಆಚೆ ಬಂದುಬಿಟ್ಟು, ಮನೆಯಿಂದ ಹೊರಗಡೆ ಬಂದುಬಿಟ್ಟು ಸುತ್ತು ಸುತ್ತಬಿಟ್ಟು ಕ್ಲಾಕ್ ವೈಸು ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ಹಾಕ್ಬಿಡಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಈ ರೀತಿಯೇ ಜಗಳ ಮಾಡ್ತಾಯಿದ್ರೆ, ಕೋಪ ಮಾಡ್ಕೊಳ್ತಾ ಇದ್ದರೆ, ಸರಿಯಾಗಿ ಮಾತು ಕೇಳ್ತಾ ಇದ್ದರೆ, ನಿಮ್ಮ ಮಕ್ಕಳಾಗಿರಬಹುದು, ನಿಮ್ಮ ಯಜಮಾನರಾಗಿರಬಹುದು, ಅವ್ರಿಗೂ ಇದನ್ನು ಮಾಡಬಹುದು. ನಿಂತ್ಕೊಂಡು ಒಬ್ರಿಗೆ ಮಾಡಿದ್ರೂ ಅದು ಕಂಪ್ಲೀಟಾಗಿ ಮನೆಗೂ ಕೂಡ ಆಗುತ್ತೆ. ಅದಕ್ಕೋಸ್ಕರ ನೀವು ನೋಡ್ಕೊಂಡಿದ್ದೆ ಒಬ್ಬರು ಯಾರಾದರೂ ಮಾಡಿಸ್ಬಿಟ್ಟು ಅದನ್ನು ಬಿಸಾಕ್ಬಿಡಿ. ತದನಂತರ ರಾತ್ರಿ ಮಲಗುವಾಗ ಎಲ್ಲ ಕೆಲಸಗಳು ಮಾಡಿ ಮುಗಿಸ್ಕೊಂಡು ನಿದ್ದೆ ಮಾಡೋದಕ್ಕೆ ನಾವು ಹೋಗ್ತೀವಲ್ವ, ಆ ಸಮಯದಲ್ಲಿ ಒಂದೇ ಒಂದು ರೂಪಾಯಿ ಕಾಯಿನನ್ನು ಮೊದಲೇ ತಗೊಂಡಿದ್ದೆ ತೊಳೆದು ಅರಿಶಿಣದ ನೀರಲ್ಲೇ ನೀವು ಇಟ್ಕೊಂಡಿರಿ. ಏಕೆಂದರೆ ಅದು ಎಷ್ಟೋ ಕೈಗಳನ್ನು ದಾಟ್ಕೊಂಡು ಬಂದಿರುತ್ತೆ, ನೆಗೆಟಿವನ್ನು ದಾಟ್ಕೊಂಡು ಬಂದಿರುತ್ತೆ. ಆ ಒಂದು ಕಾಯಿನು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ದುಡ್ಡಿಗಾಗಿ ನಾವು ಮಾಡ್ಕೊಳ್ತಾ ಇದ್ದರೆ, ಹಣಕಾಸಿನ ಸಮಸ್ಯೆಗಳಿಗಾಗಿ ಮಾಡ್ಕೊಳ್ತಾ ಇದ್ದರೆ 1 ರೂಪಾಯಿ ಅನ್ನುವಂಥದ್ದು ಸಹಾಯ ಮಾಡುತ್ತೆ. 3 ಅಥವಾ 5 ಏಲಕ್ಕಿಗಳನ್ನು ಇದ್ರ ಜೊತೆ ಇಟ್ಕೊಳ್ಬೇಕು. 1 ರೂಪಾಯಿ ಇಟ್ಕೊಳ್ತೀವಲ್ವ ನಮ್ಮ ಕೈಯಲ್ಲಿ, ಅಂಗೈಯಲ್ಲಿ ಈ 1 ರೂಪಾಯಿ ಕಾಯಿನು, 5 ಏಲಕ್ಕಿಗಳು ಅಥವಾ 3 ಏಲಕ್ಕಿಗಳು ಇದನ್ನು ಇಟ್ಕೊಂಡಿದ್ದೆ. ನೀವು ಕುತ್ಕೊಂಡು ಇನ್ನೇನು ಮಲಗುವ ಸಮಯದಲ್ಲೇ ಅದೇ ಜಾಗದಲ್ಲೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಮಗಿರುವಂಥ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸು ಅಂತಂದ್ಬಿಟ್ಟು. ಯಾಕಂದರೆ ಈ ದಿನ ಪೂರ್ತಿಯಾಗಿ ಅಮಾವಾಸ್ಯೆ ಇರೋದ್ರಿಂದ ನಮಗೆ ತುಂಬ ಶಕ್ತಿ ಅನ್ನೋದು ವಾತಾವರಣದಲ್ಲಿ ಇರುತ್ತೆ.
ನಮ್ಮ ಪ್ರಕೃತಿಯಲ್ಲಿ ವಿಶಾಲವಾಗಿ ನಾವು ಏನು ಕೊಡ್ತೀವೋ ಅದನ್ನೇ ರಿಟರ್ನ್ ಕೊಡುವಂಥದ್ದು. ಅದಕ್ಕೋಸ್ಕರ ಈ ದಿನ ಅಗಾಧವಾದ ಶಕ್ತಿ ಅಡಗಿರುವಂಥ ದಿನ ಆಗಿರುತ್ತೆ. ಈ ದಿನ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇವುಗಳನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ತದನಂತರ ಇದನ್ನು ಒಂದು ಪೇಪರಲ್ಲಾದರೆ ನೀವು ಹಾಕ್ಬಿಟ್ಟಿದ್ದೆ ಮಡಚಿಬಿಟ್ಟು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಪೂರ್ತಿಯಾಗಿ ರಾತ್ರಿ ನೀವು ತಲೆದಿಂಬಿನ ಕೆಳಗೆ ಇಟ್ಕೊಂಡ್ಮೇಲೆ ಒಂದು ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ ಮೊಬೈಲ್ ನೋಡ್ಕೊಂಡಿರ್ತಾರೆ, ಚಾಟ್ ಮಾಡ್ತಾ ಇರ್ತಾರೆ. ಈ ಥರ ಆ ಟೈಮ್ ಪಾಸ್ಗೆ ನಿದ್ದೆ ಬಂದಿಲ್ಲ ಅಂತ ಹೇಳಿದ್ರೆ ಈ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಇದನ್ನೆಲ್ಲವೂ ಕೂಡ ನೀವು ಮುಗಿಸ್ಕೊಂಡು ಮೇಲೆ ಬೇಕಾದರೆ ಮಾಡ್ಕೊಳ್ಬಹುದು ಪರಿಹಾರನ. ಒಂದೇ ಸಾರಿ ನಾವು ಈ ಪರಿಹಾರ ಮಾಡಿಕೊಂಡು ಒಂದು ಸಂಕಲ್ಪದ ಪರಿಹಾರ ಅಂತಲೇ ಹೇಳ್ಬಹುದು. ಇದನ್ನು ಮಾಡ್ಕೊಂಡ ಮೇಲೆ ಸೀದಾ ನಾವು ತಲೆದಿಂಬಿನ ಕೆಳಗೆ ತಲೆ ಹಾಕಿದ ಮೇಲೆ ನಿದ್ದೆಗೆ ಜಾರು ಬಿಡಬೇಕು. ಆಗ ಸಬ್ಕಾನ್ಷಿಯಸ್ ಮೈಂಡು ನಾವು ಏನು ಕೇಳಿರ್ತೀವಿ ನೋಡಿ, ಅದನ್ನು ನಮಗೆ ಪಾಸ್ ಮಾಡ್ತಾ ಇರುತ್ತೆ. ಅಂದರೆ ಪ್ರಕೃತಿ ನಮಗೆ ಕೊಡೋದಕ್ಕೆ ಪ್ರಾರಂಭ ಮಾಡುತ್ತೆ. ನಾವು ಇದನ್ನು ನಂಬಲಿ ಬಿಡಲಿ, ನಿಜ ಸ್ನೇಹಿತರೆ, ಪ್ರಕೃತಿ ಯಾವತ್ತೂ ಅಷ್ಟೇ ಕೆಟ್ಟದ್ದನ್ನು ಮಾಡೋಕ್ಕೆ ಬರಲ್ಲ. ನಾವು ಕಲುಷಿತ ಮಾಡಿರೋದ್ರಿಂದ ಅದರ ಪ್ರಭಾವ ನಮಗೆ ರಿಟರ್ನ್ ಆಗ್ತಾ ಇರುತ್ತಷ್ಟೇ. ಈ ಥರ ಕೇಳಿಕೊಂಡಾಗ ನೀವು ಪ್ರಕೃತಿ ಆಗಿರಬಹುದು, ನಿಮ್ಮ ಇಷ್ಟ ದೈವ ಆಗಿರಬಹುದು, ಒಂದು ರೂಪದಲ್ಲಿ ನಮಗೆ ಒಳ್ಳೆಯದನ್ನು ಮಾಡೋದಕ್ಕೆ ರಾತ್ರಿ ಕೆಲಸ ಮಾಡುತ್ತೆ. ತದನಂತರ ಇದನ್ನು ಮಾರನೇ ದಿನ ನೀವು ತಗೊಂಡೋಗಿದ್ದೆ ದೂರದಲ್ಲಿ ಬೇವಿನ ಮರಗಳಿರುತ್ತೆ ನೋಡ್ಕೊಂಡಿದ್ದೆ, ಆ ಕಡೆ ಹಾಕ್ಬಿಟ್ಟು ಬರಬೇಕು. ಸಾಕಷ್ಟು ಜನ ಮನೆ ಹತ್ರ ಹಾಕ್ಕೊಳ್ತಾರೆ, ಮನೆ ಹತ್ರ ತೋಟದ ಹತ್ರ ಈ ಥರ. ಅಂದರೆ ನಾವು ಆ ಜಾಗಕ್ಕೆ ಮತ್ತೆ ಆ ಒಂದು ದಿನನಾದರೂ ಓಡಾಡಬಾರ್ದು, ಅಲ್ಲಿ ಮತ್ತೆ ಹೋಗ್ಬಾರ್ದು ಆ ಜಾಗಕ್ಕೆ ಅನ್ನುವ ಕಾರಣಕ್ಕೆ ಮಾತ್ರ ದೂರದಲ್ಲಿ ಹಾಕಿ ಅಂತ ಹೇಳುವಂಥದ್ದು. ಅಂದರೆ ಬೇವಿನ ಮರ ಎಲ್ಲಿ ಸಿಗುತ್ತೋ ಅಲ್ಲಿ ಹಾಕ್ಬಿಟ್ಟು ವಾಪಸ್ ಬಂದುಬಿಡಿ. ನೋಡಿ ಎಷ್ಟು ಕಷ್ಟಗಳು ದೂರ ಆಗಿಬಿಡುತ್ತೆ ಅಂತ.